ಹಾಂ ಹಾಂ
ಏನು ನಂಗೆ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ ಇಷ್ಟು ಬರುತ್ತೆ ಅಂತ.
ಹಾಂ, ಆಯ್ತು ಆಯ್ತು ಆಯ್ತು
ಏನು ಮಾತಾಡಬೇಕು ಅಂತ ನಂಗೆ ನಿಜ ಗೊತ್ತಿಲ್ಲ. ಬಟ್ ನನ್ನ ಕಾಲೇಜವರು, ನಮ್ಮ ಪ್ರೆಸಿಡೆಂಟು, ಮಮತಾ ಮ್ಯಾಮು, ಲೆಕ್ಚರರ್ಸು ಎಲ್ಲರಿಗೂ thanks.
ಆಯ್ತು ಆಯ್ತು. ಹಾಂ ಹಾಂ,
ನನ್ನ ಪೇರೆಂಟ್ಸ್ಗೂ thanks. ಮತ್ತು ನನ್ನ ಫ್ರೆಂಡ್ಸ್ ಸಹಿತ ತುಂಬ ಒಳ್ಳೆಯವರಿದ್ದರು, ಎಲ್ಲರಿಗೂ thanks ಹೇಳ್ತಿದ್ದೀನಿ.
ಒಂದು ವಿಡಿಯೋ ಬೇಕು.
ಸರ್, ಒಂದು ನಿಮಿಷ ಮೇಡಮ್. ನಿಮ್ಮ ಮಗಳ ಸಾಧನೆ ಒಂದು ರಾಜ್ಯಕ್ಕೆ ಹೆಮ್ಮೆ ಪಡುವಂಥ ಸಾಧನೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಮೇಡಮ್?
ನಿಜವಾಗ್ಲೂ ನಂಬಲಿಕ್ಕೆ ಆಗಲಿಲ್ಲ ಸರ್ ನನಗೆ. ನಾನು ಅಲ್ಲಿ ಸಮುದಾಯದ ಶಾಲೆಗೆ ಅಟೆಂಡ್ ಆಗಿದ್ದೆ, ಇಲ್ಲಿ ಬೆಟ್ಮಕ್ಕಿ ಶಾಲೆಗೆ. ಆವಾಗ 1 ಗಂಟೆ ಆದ್ರೂ ಕೂಡಲೇ ಚೆಕ್ ಮಾಡಿದೆ ಅವಳ ನಂಬರ್ ಹಾಕಿ. ತಕ್ಷಣ 599 ನೋಡಿಬಿಟ್ಟು ನನಗೆ ಅದು ನಂಬಲಿಕ್ಕೆ ಆಗಲಿಲ್ಲ. ಅದು ಏನು ಹೇಳೋದಂತ ಗೊತ್ತಾಗಿಲ್ಲ. ತಕ್ಷಣ ಅಲ್ಲಿ ಪರ್ಮಿಷನ್ ಕೇಳಿಬಿಟ್ಟು ಸೀದಾ ಅವಳ ಮನೇಲಿ ಇರ್ತಾಳೆ ಅಂದ್ಬಿಟ್ಟು ಬಂದುಬಿಟ್ಟೆ ಸರ್. ಬಂದುಬಿಟ್ಟು ಅವಳನ್ನು ಹಗ್ ಮಾಡಿಬಿಟ್ಟೆ. ನನಗೆ ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ ಸರ್. ಅದು ಖಂಡಿತ ಅನಿರೀಕ್ಷಿತ ಸರ್, ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾವೊಂದು 595, 96 ಬರ್ಬೋದು ಅಂತ ಅಂದ್ಕೊಂಡಿದ್ವಿ. 599 ಅಂತ ಖಂಡಿತ ಅದು ನಿರೀಕ್ಷೆ ಮಾಡೇ ಇರಲಿಲ್ಲ ಸರ್.
ಸರ್, ನಿಮಗೇನು ಅನ್ಸುತ್ತೆ ಮಗಳ ಸಾಧನೆ ಬಗ್ಗೆ?
ತುಂಬ ಖುಷಿ ಆಗ್ತಿದೆ. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅವಳು ನಿಜವಾಗ್ಲೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ಲು, ಅದಕ್ಕೆ ಒಳ್ಳೆಯ ಒಂದು ಪ್ರತಿಫಲ ಸಿಕ್ದಂಗೆ ಆಗಿದೆ ಸರ್.
ನೀವಿಬ್ರು ಕೂಡ ಶಿಕ್ಷಕರಾಗಿದ್ದೀರಾ, ಮಕ್ಕಳಿಗೆ ನಿಮ್ಮ ಮಗಳು ಕೂಡ ಮಾದರಿಯಾಗಿದ್ದಾಳೆ.
ಹಾಂ ಸರ್. ಹಾಂ,
ಈ ಬೇರೆ ಮಕ್ಕಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಇಬ್ರು ಕೂಡ?
ಪ್ರತಿದಿನ ಕಾಲೇಜಲ್ಲಿ ಅಥವಾ ಕ್ಲಾಸಲ್ಲಿ ಏನು ನಡೆಯುತ್ತೋ ಅದನ್ನ ಮನೆಗೆ ಬಂದು ಒಂದ್ಸರಿ ಅದನ್ನು ಪುನರ್ಮನನ ಮಾಡ್ಕೋಬೇಕು. ಮತ್ತು ಏನೇ ಸಂದೇಹಗಳಿದ್ರು ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಸರ್. ತಕ್ಷಣ ತಕ್ಷಣ ಆದರೆ ಯಾವುದೇ ಥರ ಬರ್ಡನ್ ಆಗಲ್ಲ. ಆ ಥರ ಇರ್ತಾ ಇದ್ಲು ಅವಳು, ಕಾಮಾಗಿ ಇರ್ತಾ ಇದ್ಲು. ಪರೀಕ್ಷೆ ಟೈಮಲ್ಲಿ ಮಾತ್ರ ಸ್ವಲ್ಪ ನಿದ್ದೆಗೆಟ್ಟು ಓದ್ತಾ ಇದ್ಲು. ಬಾಕಿ ಟೈಮಲ್ಲಿ ತುಂಬ ಆರಾಮಾಗೇ ಇದ್ಲು ಸರ್. ತುಂಬ ಟೆನ್ಷನ್ ಏನು ತಗೊಂಡೇ ಇಲ್ಲ ಅವಳು ಯಾವತ್ತು.
ಈ ಸಾಧನೆ ಮಾಡಲಿಕ್ಕೆ ವಾಗ್ದೇವಿ ಶಿಕ್ಷಣ ಸಂಸ್ಥೆಯವರ ಟೀಚರ್ಸ್ ಆಗಿರೋದು ಅವ್ರದ್ದು ತುಂಬ ಅವಿರತರ ಶ್ರಮ ಇದೆ. ಅವ್ರ ಬಗ್ಗೆ ತಾವೇನಂತೀರಿ?
ಖಂಡಿತ ಹೌದು ಸರ್. ನಿಜವಾಗ್ಲೂ ನಂಬಲಿಕ್ಕೆ ಆಗಲ್ಲ. ಅವರು ಮಾಡ್ತಾ ಇರುವಂತಹ ಪ್ರೋತ್ಸಾಹ ಆಗ್ಬೋದು, ಆ ಎನ್ಕರೇಜ್ಮೆಂಟ್ ಅದು ಬಹಳ ಹೆಚ್ಚಾಯಿತು ಸರ್. ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ ಈ ಒಂದು ತೀರ್ಥಹಳ್ಳಿ ಅಂತ ಈ ಊರಿನಲ್ಲಿ ಇಷ್ಟು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದೆ ವಾಗ್ದೇವಿ ಶಿಕ್ಷಣ ಸಂಸ್ಥೆ. ಅದು ಅತ್ಯಂತ ಕಡಿಮೆ ಫೀಸಲ್ಲಿ, ಬೇರೆ ಊರುಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಕಡಿಮೆ ಫೀಸಲ್ಲಿ. ಇವಳಿಗೆ ಬೇರೆ ಸ್ಕಾಲರ್ಶಿಪ್ ಅಂತ ಹೇಳಿ ಫೀಸ್ನಲ್ಲೂ ಕೂಡ ತುಂಬ ಕಡಿಮೆ ಫೀಸನ್ನು ತಗೊಂಡಿದ್ರು ಸರ್. ಅವರು ಹೊರಗಡೆಯಿಂದ ಫ್ಯಾಕಲ್ಟಿ ಕರ್ಸೋದಿರ್ಬೋದು, ಹಾಗೆ ಆ ಪ್ರಿನ್ಸಿಪಾಲು, ಸ್ಟಾಫು ಎಲ್ಲರೂ ಕೂಡ ತುಂಬ ಎನ್ಕರೇಜ್ ಮಾಡ್ತಾ ಇದ್ರು ಇವಳಿಗೆ. ಏನೇನು ಮೆಟೀರಿಯಲ್ಸ್ ಸಿಕ್ಕತ್ತೋ ಎಲ್ಲವನ್ನೂ ಇವಳಿಗೆ ಕೊಟ್ಬಿಟ್ಟು ನೀನು ಚೆನ್ನಾಗಿ ಓದು, ನಿಂಗೆ ಮಾಡ್ತೀಯ ಅಂತ ಹೇಳಿ ಬಹಳ ಚೆನ್ನಾಗಿ ಬೆನ್ನು ತಟ್ಟಿ ಅವಳಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಸರ್. ಖಂಡಿತ ಅವರ ಒಂದು ಈ ಪ್ರೋತ್ಸಾಹನ ಮರೆಯೋಕ್ಕಾಗಲ್ಲ ಸರ್.
Science teacher.